ಹಲೋ, ಎಲ್ರಿಗೂ ನನ್ನ ನಮಸ್ಕಾರಗಳು. ಈ ಒಂದು ವಿಡಿಯೋದಲ್ಲಿ ನಾನು ನಿಮ್ಮನ್ನು 50 ಫೀಟ್ ಬೈ 35 ಫೀಟ್ ಒಂದು ಮನೆಯ ನಕಾಶೆಯನ್ನು ತೋರಿಸಲು ಬಯಸುತ್ತೇನೆ. ಸೊ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. ನೀವು ನಿಮಗೆ ಯಾರಿಗಾದರೂ ಪ್ಲ್ಯಾನ್ಸ್ ಬೇಕು, ನಿಮ್ಮ ಕನಸಿನ ಮನೆ ನನ್ನಿಂದ ಒಂದು ಪ್ಲ್ಯಾನ್ ತೊಗೋಬೇಕಂದ್ರೆ ನಂಗೆ ಕಾಲ್ ಮಾಡಿರಿ. Mobile number 8095615113. ನನ್ನ ಹೆಸರು ಸುಶಾಂತ್. ನಾನು ಸಿವಿಲ್ ಇಂಜಿನಿಯರು. ಅರೌಂಡ್ 10 ವರ್ಷದಿಂದ ಈ ಫೀಲ್ಡ್ನಲ್ಲಿ ಕೆಲಸ ಮಾಡುತ್ತಿದ್ದೇನೆ. ಸೊ ಅದಕ್ಕೋಸ್ಕರ ನೀವು ಒಂದು ಪೇಡ್ ಸರ್ವಿಸ್ ತೊಗೋಬೇಕು. ನಿಮ್ಮ ಕನಸಿನ ಮನೆ ಒಳ್ಳೆ ರೀತಿ ಮನೆ ಕಟ್ಸ್ಬೇಕಂದ್ರೆ ನೀವೆಲ್ಲ ಡೀಟೇಲ್ಸ್ ಮತ್ತು ಪ್ರಾಬ್ಲಮ್ ಏನಾಗ್ತದೆ ಗೊತ್ತ್ರಿ, ಪ್ಲ್ಯಾನ್ಸ್ ಕೊಡೋತ್ತಿಗೂ ಜಾಗ ಕಮ್ಮಿ ಇರ್ತದೋ, ನನಗೆ ದೊಡ್ಡ ದೊಡ್ಡ ರೂಮ್ ಸೈಜ್ ಬೇಕು, ಕಾರ್ ಪಾರ್ಕಿಂಗ್ ಬೇಕು, ಎಲ್ಲ ವಾಸ್ತು ಪ್ರಕಾರನೇ ಬೇಕಂತಂದ್ರೆ ಸಾಧ್ಯನೇ ಇಲ್ಲ, ಅಸಾಧ್ಯ. ಎಂಥ ಒಂದು ಮನೆ ಇರಲಿ, 70% ಅಷ್ಟೇ ನೀವು ವಾಸ್ತು ಪ್ರಕಾರ ಮಾಡಿ. ವಾಸ್ತು ಅಂದ್ರೆ ಏನು? ಸೈನ್ಸ್. ಅಕಾರ್ಡಿಂಗ್ ಟು ಸೈನ್ಸ್ ಈ ಒಂದು ಪೃಥ್ವಿ ಇದೆಯಲ್ಲ, ಆ ರೀತಿ ಹಿಸಾಬ್ದು ನೀವು ಮಾಡ್ಕೋಬೋದು ಅನ್ಕೋರಿ. ಫಸ್ಟ್ ಈ ಪ್ಲ್ಯಾನ್ ತೋರಿಸ್ತೀನಿ, ಪೂರ ಫುಲ್ ವ್ಯೂ ನೋಡ್ಕೋರಿ, ನಿಮಗೆ ಭೀ ಒಂದು ಐಡಿಯಾ ಸಿಗ್ತದೆ, ಯೂಸ್ ಆದ್ರೆ ಆಗ್ತದೆ. ನೋಡಿರಿ, ಇದು ಮೇನ್ ಎಂಟ್ರೆನ್ಸ್ ಬಂದಿರೋದು ಈ ಕಡೆ ವೆಸ್ಟ್ ಫೇಸಿಂಗ್ ಅದ. ಅಲ್ಲಿ ಇಲ್ಲೇನದ ಮೇನ್ ಡೋರ್ ಕೊಟ್ಟಾರ. ಫಸ್ಟಾಗಿ ಹೇಳ್ತೀನಿ, ಇದು ಮೇನ್ ಡೋರ್, ಇದು ವೆಸ್ಟ್ ಫೇಸು ಮೇನ್ ಡೋರ್ ಅದ. ಇಲ್ಲಿಂದ ಏನದ ನೀವು ಚಡಿ ಹತ್ಕೋಬೋದು ಫಸ್ಟ್ ಫ್ಲೋರ್ ಕಡೆಯಿಂದ. ಆಯಿತು, ಮೇನ್ ಡೋರ್ದಾಗ ಎಂಟರ್ ಆದ್ರಿ, ಎಲ್ಲಿ ಎಂಟರ್ ಐತೆ? ಡ್ರಾಯಿಂಗ್ ಏರಿಯಾದಾಗ. ಇಲ್ಲಿ ಎಂಟರ್ ಆದ ನಂತರ ನೆಕ್ಸ್ಟ್ ಏನದ ಅಂದ್ರೆ ಇಲ್ಲಿ ಎರಡು ಡೋರ್ ಕೊಟ್ಟಾರ. ಇಲ್ಲಿಂದ ಏನದಂದ್ರೆ ನೀವು ಗೆಸ್ಟ್ ರೂಮಿಗೆ ಹೋಗ್ಬೋದು. ಇಲ್ಲಿಂದನೇ ಮತ್ತು ಒಳಗೆ ಇಲ್ಲಿ ಎಂಟರ್ ಆಗ್ಬೋದು. ಇದು 12 ಬೈ 25 ಅದ ನೋಡಿರಿ, ಇದ್ರ ಒಳಗೆ ಭೀ ನೀವು ಎಂಟ್ರಿ ಆಗ್ಬೋದು ಈ ರೀತಿ. ಓಕೆ, ಒಂದು ಡೈನಿಂಗ್ ಏರಿಯಾ ಆದ ನಂತರ ಇದು ಒಂದು ಇಲ್ಲಿ ಎಂಟರ್ ಆಗ್ಬೋದು ನೀವು. ನೆಕ್ಸ್ಟ್ ಏನದ ಒಂದು ಬೆಡ್ರೂಮ್ ಕೊಟ್ಟರು. ಎಲ್ಲಿ ಅಂದ್ರೆ ಡೈನಿಂಗ್ ಡ್ರಾಯಿಂಗ್ ಏರಿಯಾ ಬಾಜುನೇ ಒಂದು ಬೆಡ್ರೂಮ್ ಅದ. ಅದ್ರ ಸೈಜು 10 ಬೈ 10 ಫೀಟ್ 9 ಇಂಚ್ ಅದ. ನೆಕ್ಸ್ಟ್ ಇದು 12 ಬೈ 25 ಒಂದು ದೊಡ್ಡದು ಹಾಲು. ಹಾಲಿನಾಗಿಂದ ಏನದಂದ್ರೆ ನೀವು ಎರಡನೇ ಬೆಡ್ರೂಮ್ಗೆ ಹೋಗ್ಬೋದು, ಮತ್ತು ಅದೇ ಬೆಡ್ರೂಮ್ ಒಂದಾಗ ಭೀ ಹೋಗ್ಬೋದು. ನೆಕ್ಸ್ಟ್ ಏನದ ಡ್ರಾಯಿಂಗ್ ಏರಿಯಾ ಐತೆ, ಅಲ್ಲಿ ಗೆಸ್ಟ್ ರೂಮ್ ಅದಲ್ಲ. ಸೊ ಗೆಸ್ಟ್ಗಳಿಗೆ ಏನದಂದ್ರೆ ಒಂದು ಅಟ್ಯಾಚ್ ಟಾಯ್ಲೆಟ್ ರೂಮ್ ಕೊಟ್ಟಾರೆ, 6 ಬೈ 6. ಓಕೆ, ಅದು ಬೆಡ್ರೂಮ್ ಒನ್ಗೆ ಅಟ್ಯಾಚ್ ಟಾಯ್ಲೆಟ್ ರೂಮ್. ಮತ್ತು ಅಟ್ಯಾಚ್ ಟಾಯ್ಲೆಟ್ ರೂಮ್ ಗೆಸ್ಟ್ ರೂಮ್ಗೆ ಏನದಂದ್ರೆ 5 ಬೈ 6 ಅಡಿದು ಒಂದು ಕೊಟ್ಟಾರೆ. ಗೆಸ್ಟ್ ರೂಮ್ ಸೈಜ್ ಹೇಳ್ದೆ ನಿಮ್ಗೆ 15 ಬೈ 11 9. ಅದಾದ ನಂತರ ನೆಕ್ಸ್ಟ್ ಬೆಡ್ರೂಮ್ ನಂಬರ್ 2, ಇದ್ರ ಸೈಜು 13 ಬೈ 11 ಫೀಟ್. ಓಕೆ, ಅದಾದ ಬಾದ್ ಇಲ್ಲಿ ಡೈನಿಂಗ್ ಏರಿಯಾ ಅದ, ಹಾಗೆ ಸ್ಟೋರ್ ರೂಮ್, ಕಿಚನ್. ಕಿಚನ್ದಾಗ ಏನದ ಒಂದು ಸ್ಟೋರ್ ರೂಮ್ ಕೊಟ್ಟಾರು. ನೆಕ್ಸ್ಟ್ ಏನದ ಡೈನಿಂಗ್ ಏರಿಯಾ ಕೊಟ್ಟಾರ. ಪ್ಲಸ್ ಒಂದು ಸ್ಪೇಸ್ ಸಿಗ್ಲತ್ತದ ಇಲ್ಲಿ ನಿಮ್ಗೆ. ಈಗ ಇದು ಒಂದು ನಡು ಅದ ನೋಡ್ರಿ ಇದು. ಇಲ್ಲಿ ಏನದ ಅಂದ್ರೆ ಸೆಕೆಂಡ್ ಡೋರ್, ಇಲ್ಲಿ ಇನ್ನೊಂದು ಡೋರ್ ಕೊಟ್ಟು ಅವ್ರಿಗೆ ಏನದ ಎಕ್ಸ್ಟೆಂಡ್ ಮಾಡ್ಕೊಂಬರ್ರ. ಸೊ ಆ ರೀತಿ ಮಾಡತ್ತಾರ ಇದು ಒಂದು. ಓಕೆ, ಇದೊಂದು ಸಿಂಪಲ್ ಒಂದು ಬೆಸ್ಟ್ ಪ್ಲ್ಯಾನ್ ಏನದ ಅಂದ್ರೆ ಇದು ಒಂದು ರೆಡಿ ಆಗ್ಯದು, ನೀವು ಎಕ್ಸಿಕ್ಯೂಟ್ ಮಾಡ್ಕೋಬೋದು. ಮತ್ತು ಇದರದ್ದು ಒಂದು ಕೆಲವೊಂದು ರಿಯಲ್ ಇಮೇಜ್ ತೋರಿಸ್ತೀನಿ. ಮೈ ಗಾಡ್, ಬಿತ್ತು ಮೊಬೈಲು.
ಏನೂ ಆಗಿಲ್ಲ ಬಿಡ್ರಿ. ಸೊ ಅದಕ್ಕೆ ಏನದಂದ್ರೆ ಈ ರೀತಿ ಮಾಡ್ಯಾರು. ಅದು ಓಲ್ಡ್ ಕನ್ಸ್ಟ್ರಕ್ಷನ್ ಮತ್ತು ನ್ಯೂ ಕನ್ಸ್ಟ್ರಕ್ಷನ್ಗೆ ಏನೋ ಅದು ಒಂದು ಜುಡಾಸಿ ಮಾಡೋರು ಅನ್ಕೋರಿ. 25 ಬೈ 12 ಅದ. ಈ ರೀತಿ ಗೆಸ್ಟ್ ರೂಮ್. ಸೊ ಈ ಒಂದು ನಕ್ಷೆ ನಿಮ್ಗೆ ರೆಡಿ ಮಾಡಿ ಕೊಡ್ಲಕ್ಕಿಂದ ಖಾಲಿ 2000 ರೂಪಾಯಿ ಫೀಸ್ ಅದ. ಇದು ಪ್ಲ್ಯಾನಿಂಗ್ ಫೀಸು. ಮತ್ತು ಇನ್ನೂ ಎಲ್ಲ ಡೀಟೇಲ್ಸ್ ಬೇಕಂದ್ರೆ ನನ್ನ ಮೊಬೈಲ್ ನಂಬರ್ ನೀವು ಸಂಪರ್ಕ ಮಾಡಿರಿ, 809561513. Thank you.